Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಆಷಾಢ ಮಾಸದಲ್ಲಿ ವಿಶೇಷವಾಗಿ ಅಮ್ಮನವರಿಗೆ ಈ ಬೆಲ್ಲದ ದೀಪಾರಾಧನೆನ ಯಾವ ರೀತಿ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಈ ದೀಪಾರಾಧನೆನ ಯಾವ ಯಾವ ದೇವರುಗಳಿಗೆ ಕೂಡ ನಾವು ಮಾಡ್ಬೋದು ಅಂತಲೂ ಕೂಡ ತಿಳ್ಕೊಳ್ಳೋಣ. ಜೊತೆಗೆ ಈ ದೀಪವನ್ನು ಎಲ್ಲಿ ಹಾಗೆ ಯಾವ ಸಮಯದಲ್ಲಿ ಹಚ್ಚಬೇಕು ಅಂತಲೂ ಕೂಡ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆ ಇದ್ದರೂ ಈ ಗುರೂಜಿಯವರ ನಂಬರ್ಗೆ ಕಾಲ್ ಮಾಡಿ ಹಾಗೂ ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಳಿ. ಮೊದಲಿಗೆ ಈ ದೀಪವನ್ನು ಹಚ್ಚೋದಕ್ಕೆ ಒಂದು ಹಿತ್ತಾಳೆ ತಟ್ಟೆಯನ್ನು ತಗೊಂಡಿದ್ದೀನಿ. ನೀವು ಈ ದೀಪವನ್ನು ದೇವಸ್ಥಾನದಲ್ಲಿ ಹಚ್ತಾ ಇದ್ದರೆ ಅಡಿಕೆ ಎಲೆಗಳು ಬರುತ್ತಲ್ಲ, ಆ ಎಲೆಗಳಲ್ಲಿ ನೀವು ಹಚ್ಬೋದು. ಈ ಒಂದು ಹಿತ್ತಾಳೆ ತಟ್ಟೆಗೆ ನಾನು ಮನೆಯಲ್ಲಿ ಹಚ್ಚೋರು ಈ ರೀತಿ ಹಿತ್ತಾಳೆದಾಗಲಿ ತಾಮ್ರದ್ದಾಗಲಿ ಬೆಳ್ಳಿದಾಗಲಿ ತಟ್ಟೆನ ತಗೋಬೋದು. ಆ ತಟ್ಟೆನ ನೀಟಾಗಿ ತೊಳ್ಕೊಂಡು ಒರೆಸಿ ಅನಂತರ ಇದಕ್ಕೆ ಗಂಧ ಅರಿಶಿನ ಕುಂಕುಮವನ್ನು ಒಂದು ಮೂರು ಕಡೆ ಹಚ್ಚಿ ಇಟ್ಕೊಂಡಿದ್ದೀನಿ. ಇವಾಗ ಈ ತಟ್ಟೆಯ ಒಳಗಡೆ ಒಂದು ಲೋಟದಷ್ಟು ಅಕ್ಕಿಯನ್ನು ಹಾಕೋತಾ ಇದ್ದೀನಿ. ಆ ತಟ್ಟೆ ಒಳಗೆ ಎಷ್ಟು ಅಕ್ಕಿ ಹಿಡಿಯುತ್ತೋ ಅಷ್ಟು ಅಕ್ಕಿಯನ್ನು ಹಾಕೋಬೋದು, ಇಷ್ಟೇ ಅಳತೆ ಅಂತ ಏನೂ ಇಲ್ಲ. ಇವಾಗ ಅಕ್ಕಿಯನ್ನು ಆ ತಟ್ಟೆಯ ಒಳಗಡೆ ಹಾಕ್ಕೊಂಡು ಸಮವಾಗಿ ಮಾಡ್ಕೋತಾ ಇದ್ದೀನಿ. ಸಮವಾಗಿ ಅಕ್ಕಿಯನ್ನು ಮಾಡಿಕೊಂಡು ಇದರ ಮೇಲೆ ನಾವು ಬೆಲ್ಲದ ಅಚ್ಚನ್ನು ಇಡಬೇಕಾಗತ್ತೆ. ಅದಕ್ಕೂ ಮುಂಚೆ ಅಕ್ಕಿಯ ಮೇಲೆ ಓಂ ಅಂತ ಬರೆದು, ಅನಂತರ ಶ್ರೀ ಬರೆದು, ಅನಂತರ ಕೊನೆಯದಾಗಿ ಸ್ವಸ್ತಿಕನ್ನು ಬರೆದು ಸ್ವಲ್ಪ ಅರಿಶಿನ ಕುಂಕುಮ ಅಕ್ಷತೆಯನ್ನು ಹಾಕಿ ಆ ಅಕ್ಕಿಯನ್ನು ಪೂಜೆ ಮಾಡಿಕೊಂಡು ಅನಂತರ ನೀವು ತಗೊಂಡಿರುವಂತಹ ಬೆಲ್ಲದ ಅಚ್ಚುಗಳನ್ನು ಈ ಅಕ್ಕಿಯ ಮೇಲೆ ಇಡಬೇಕು. ಇಡೋದಕ್ಕಿಂತ ಮುಂಚೆ ಈ ಬೆಲ್ಲದ ಅಚ್ಚುಗಳಿಗೆ ನೀಟಾಗಿ ಅರಿಶಿನ ಕುಂಕುಮವನ್ನು ಇಟ್ಟು ಅಲಂಕಾರವನ್ನು ಮಾಡಬೇಕಾಗತ್ತೆ. ಬೆಲ್ಲದ ಅಚ್ಚುಗಳನ್ನು ತಗೊಳ್ಳುವಾಗ ಆದಷ್ಟು ನೀಟಾಗಿರುವಂತಹ ಬೆಲ್ಲದ ಅಚ್ಚುಗಳನ್ನು ತಗೊಳ್ಳಿ. ಕೆಲವರು ಬೆಲ್ಲದ ಅಚ್ಚು ಸಿಗಲ್ಲ ನಮ್ಮ ಕಡೆ ಅಂತ ಹೇಳ್ತಾರೆ. ಅಂಥವ್ರು ಏನು ಮಾಡ್ಬೋದು ಅಂದರೆ ಅಕ್ಕಿ ಹಿಟ್ಟಿನ ಜೊತೆ ಸ್ವಲ್ಪ ಪುಡಿ ಮಾಡಿರುವಂತಹ ಬೆಲ್ಲವನ್ನು ಸೇರಿಸಿ ಆ ಅಕ್ಕಿ ಹಿಟ್ಟಿನ ದೀಪವನ್ನು ಮಾಡಿಕೊಂಡು ಅದರಲ್ಲಿ ಹಚ್ಬೋದು. ಸಿಗೋದೇ ಇಲ್ಲ ನಮಗೆ ಬೆಲ್ಲದ ಅಚ್ಚುಗಳು ಅನ್ನೋರು ಈ ರೀತಿ ಮಾಡ್ಬೋದು. ಸಿಗೋರು ಈ ರೀತಿ ಬೆಲ್ಲದ ಅಚ್ಚುಗಳಲ್ಲೇ ದೀಪ ಹಚ್ಚೋದು ತುಂಬ ಶ್ರೇಷ್ಠ. ಇವಾಗ ಈ ಬೆಲ್ಲದ ಅಚ್ಚುಗಳನ್ನು ಅಕ್ಕಿಯ ಮೇಲೆ ಆ ಕಡೆ ಒಂದು ಈ ಕಡೆ ಒಂದು ಇಟ್ಕೊಂಡಿದ್ದೀನಿ. ಇವಾಗ ಈ ಬೆಲ್ಲದ ಅಚ್ಚುಗಳಿಗೆ ಹೂಗಳನ್ನು ಹಾಕಿ ಅಲಂಕಾರವನ್ನು ಮಾಡ್ತಾಯಿದ್ದೀನಿ, ಅಂದರೆ ದೀಪಗಳಿಗೆ. ಅನಂತರ ಈ ಬೆಲ್ಲದ ಅಚ್ಚಿನ ಒಳಗಡೆ ತುಪ್ಪದ ಬತ್ತಿಯನ್ನು ಇಟ್ಕೋತಾ ಇದ್ದೀನಿ. ಆ ತುಪ್ಪದ ಬತ್ತಿಯನ್ನೇ ಇಡಬೇಕು, ಆ ಎಣ್ಣೆ ಬತ್ತಿ ಹಾಕೋದಷ್ಟು ಶ್ರೇಷ್ಠ ಅಲ್ಲ. ಈ ದೀಪವನ್ನು ಹಚ್ಚೋದಕ್ಕೆ ತುಪ್ಪದ ಬತ್ತಿನೇ ತುಂಬ ಶ್ರೇಷ್ಠ. ಅನಂತರ ಈ ತುಪ್ಪ ಬೆಲ್ಲದ ಅಚ್ಚಿನ ಒಳಗಡೆ ಏನು ಹೋಲಿ ಇರುತ್ತಲ್ಲ ಅದಕ್ಕೆ ಬೇಕಾಗಷ್ಟು ತುಪ್ಪವನ್ನು ಕೂಡ ಹಾಕೋಬೋದು.
ಹಾಕ್ಕೊಳ್ದೇ ಇದ್ರೂ ಪರವಾಗಿಲ್ಲ, ಕೇವಲ ನೀವು ತುಪ್ಪದ ಬತ್ತಿಯನ್ನು ಹಿ ಇಟ್ಟು ಹಚ್ಚಿದ್ರೂ ಸಾಕಾಗತ್ತೆ. ಯಾವುದೇ ಒಂದು ವಿಶೇಷ ದೀಪಾರಾಧನೆಯನ್ನು ಮಾಡುವಾಗ ಖಂಡಿತವಾಗ್ಲೂ ಬೆಂಕಿ ಕಡ್ಡಿಯಿಂದ ದೀಪವನ್ನು ಹಚ್ಚಬೇಡಿ. ಆದಷ್ಟು ಏಕಾಹಾರತಿಯಿಂದ ಅಥವಾ ಅಗರಬತ್ತಿಯನ್ನು ಹಚ್ಕೊಂಡು ಅನಂತರ ದೀಪಗಳನ್ನು ಹಚ್ಚಿ, ದೀಪಗಳಿಗೆ ಸ್ವಲ್ಪ ಅರಿಶಿನ ಕುಂಕುಮ ಅಕ್ಷತೆಯನ್ನು ಸಮರ್ಪಿಸಿ, ಹೂವನ್ನು ಹಾಕಿ ನಿಮ್ಮ ಮನಸ್ಸಿನಲ್ಲಿರುವಂಥ ಬೇಡಿಕೆಗಳನ್ನು ಬೇಡಿಕೊಂಡು ಅನಂತರ ಅಗರಬತ್ತಿಯಿಂದ ಆ ದೀಪಗಳಿಗೆ ಪೂಜೆಯನ್ನು ಮಾಡಿ. ನೀವು ಮನೆಯಲ್ಲಿ ಈ ದೀಪವನ್ನು ಹಚ್ಚಿದರೆ, ಲಕ್ಷ್ಮೀ ದೇವಿ ಮುಂದೆ ಹಚ್ಚಿದರೆ ಲಕ್ಷ್ಮಿಗೆ ಆರತಿ ಮಾಡಿ ಪಕ್ಕದಲ್ಲಿಡಿ, ಅಂದರೆ ಬಲಭಾಗದಲ್ಲಿ ಈ ಆರತಿಯನ್ನು ಇಡಿ. ಅಕಸ್ಮಾತು ದೇವಸ್ಥಾನದಲ್ಲಿ ಹಚ್ಚಿದರೆ ನಿಮಗೆ ಅಲ್ಲಿ ಸಮಯ ಇದ್ದರೆ ಅಥವಾ ಅಲ್ಲಿ ಆರತಿ ಮಾಡೋದಕ್ಕೆ ನಿಮಗೆ ಬಿಟ್ಟರೆ ಖಂಡಿತವಾಗ್ಲೂ ದೇವ್ರಿಗೆ, ಯಾವ ಅಮ್ಮನವರ ದೇವಸ್ಥಾನಕ್ಕೆ ಹೋಗಿ ನೀವು ಪೂಜೆ ಮಾಡ್ತಾ ಇರ್ತೀರೋ ಆ ದೇವಸ್ಥಾನದಲ್ಲಿ ಅಮ್ಮನವ್ರಿಗೆ ಆರತಿ ಮಾಡಿ ಅದನ್ನು ಪಕ್ಕದಲ್ಲಿ ಇಡಿ. ಅಥವಾ ನಿಮಗೆ ಆರತಿ ಮಾಡೋದಕ್ಕೆ ಅಲ್ಲಿ ಬಿಡಲ್ಲ, ತುಂಬ ರಶ್ ಇದೆ ದೇವಸ್ಥಾನದಲ್ಲಿ ಅಂತಂದರೆ ನೀವೆಲ್ಲಿ ಕೂತಿರ್ತೀರೋ ಅಲ್ಲೇ ದೇವ್ರನ್ನ ಪ್ರಾರ್ಥನೆ ಮಾಡಿಕೊಂಡು ನಿಮ್ಮ ಮನಸ್ಸಿನಲ್ಲಿರೋದನ್ನು ಹೇಳ್ಕೊಂಡು ನೀವು ಆರತಿ ಮಾಡ್ಬೋದು, ತೊಂದರೆ ಇಲ್ಲ. ಇನ್ನು ಮನೆಯಲ್ಲಿ ಏನಾದರೂ ನೀವು ಈ ದೀಪವನ್ನು ಹಚ್ಚಿದರೆ ಈ ಬೆಲ್ಲ ಮತ್ತು ಅಕ್ಕಿಯನ್ನು ಯಾವುದಾದ್ರೂ ಒಂದು ಹಸುವಿಗೆ ತಿನ್ನೋದಕ್ಕೆ ಕೊಡಿ, ಅಥವಾ ದೇವಸ್ಥಾನದಲ್ಲಿ ಹಚ್ಚಿದರೆ ಅಲ್ಲೇ ಬಿಟ್ಟು ಬನ್ನಿ, ಅರ್ಚಕರು ತಗೋತಾರೆ ಅದನ್ನು. ಇನ್ನು ಈ ದೀಪವನ್ನು ಯಾವ ಸಮಯದಲ್ಲಿ ಹಚ್ಚಬೇಕು ಅಂತಂದರೆ ಸಂಜೆ ಐದೂವರೆಯಿಂದ ಏಳು ಗಂಟೆಯ ಒಳಗಿನ ಸಮಯ ಏನಿದೆ, ಗೋಧೂಳಿ ಸಮಯ ಅಂತ ಕರಿತೀವಿ, ಆ ಸಮಯದಲ್ಲಿ ಈ ದೀಪವನ್ನು ಹಚ್ಚೋದು ಬಹಳ ಶ್ರೇಷ್ಠ. ಈ ದೀಪವನ್ನು ಹಚ್ಚೋದ್ರಿಂದ ಯಾರಿಗೆ ಇನ್ನೂ ಕಂಕಣ ಭಾಗ್ಯ ಕೂಡಿ ಬಂದಿಲ್ಲ ಅವ್ರಿಗೆ ಕಂಕಣ ಭಾಗ್ಯ ಒದಗಿ ಬರುತ್ತೆ. ಜೊತೆಗೆ ಅವರು ಅಂದ್ಕೊಂಡಿರುವಂಥ ಕೆಲಸಗಳು ತುಂಬ ಬೇಗ ನೆರವೇರುತ್ತೆ ಮೂರು ವಾರ ಅಥವಾ ಐದು ವಾರ ಹಚ್ಚೋದ್ರಿಂದ. ಹಾಗೆ ಈ ಬೆಲ್ಲದ ದೀಪಾರಾಧನೆ ಏನಿದೆ ಇದನ್ನು ಕೇವಲ ಅಮ್ಮನವರ ದೇವಸ್ಥಾನದಲ್ಲಿ ಮಾತ್ರ ಅಲ್ಲದೆ ಗಣೇಶನಿಗೆ ಈ ದೀಪ ಹಚ್ಬೋದು, ಸುಬ್ರಹ್ಮಣ್ಯ ಸ್ವಾಮಿಗೆ ಈ ದೀಪ ಹಚ್ಬೋದು, ಹಾಗೆ ಶಿವನ ದೇವಸ್ಥಾನದಲ್ಲೂ ಕೂಡ ಈ ದೀಪ ಹಚ್ಬೋದು. ಗಣೇಶನ ದೇವಸ್ಥಾನದಲ್ಲಿ ಈ ದೀಪವನ್ನು ಮಕ್ಕಳ ಕೈಯಲ್ಲಿ ಹಚ್ಚಿದ್ರೆ ಅವರ ವಿದ್ಯಾಭ್ಯಾಸ ಚೆನ್ನಾಗಾಗುತ್ತೆ. ಯಾವ ಮಕ್ಕಳು ಚೆನ್ನಾಗಿ ಓದ್ತಾ ಇಲ್ಲ ಅನ್ನೋರು ಈ ದೀಪ ಹಚ್ಚಿದ್ರೆ ಖಂಡಿತವಾಗ್ಲೂ ಚೆನ್ನಾಗಿ ಓದ್ತಾರೆ. ನೋಡಿದ್ರಲ್ವಾ ಈ ದೀಪಾರಾಧನೆನ ಹೇಗೆ ಮಾಡಬೇಕು, ಎಲ್ಲಿ ಮಾಡಬೇಕು, ಯಾವ ದೇವರಿಗೆ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ take care, bye, thank you for watching.